ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವಿಶ್ವ ಪ್ಲಸ್ ಟಿವಿ ಈ ಹೊತ್ತು ಮಾನವಾಸಕ್ತಿಯ ಒಂದು ಮಹತ್ವದ ಸುದ್ದಿಕತೆ ನಿಮ್ಮ ಚಿಂತನೆಗೆ ತಂದಿದೆ. ಮುಟ್ಟು ಮಹಿಳೆಗೆ ದೈಹಿಕವಾಗಿ ನೋವು ತರುವ ಋತುಚಕ್ರ. ಈ ಮುಟ್ಟಿಗೆ ರಜೆಯೂ ಸೇರಿದಂತೆ ಎಲ್ಲ ಬಗೆಯ ಅನುಕೂಲ ತಂದುಕೊಡುವ ಸರ್ಕಾರ ಆಗಬೇಕು ಅಲ್ವೇ? ಆದರೆ ಇಂಥ ನೀತಿ ರೂಪಿಸುವ ವಿಚಾರವನ್ನು ಇಲ್ಲೊಬ್ಬ ವ್ಯಕ್ತಿ ನ್ಯಾಯಾಲಯದ ಮುಂದೆ ಇಟ್ಟಿದರು. ಇಂಥ ವಿಚಾರದಲ್ಲಿ ನ್ಯಾಯಾಲಯ ಮೂಗು ತುರಿಸಲಾರದು ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಇದು ಮೆಚ್ಚುವ ಮಾತು. ನಿಜವಾಗಲೂ ನ್ಯಾಯಪೀಠ ಹೀಗೆ ತಾನು ಸರ್ಕಾರದ ನೀತಿ ರೂಪಿಸುವ ವಿಷಯಗಳಿಗೆ ತಲೆ ಹಾಕಲಾರೆ ಅಂತ ಹೇಳಿ ಅರ್ಜಿದಾರರ ಗೊಂದಲ ತಿಳಿಗೊಳಿಸಿಕೊಟ್ಟಿರುವುದು ಮೆಚ್ಚಲೇಬೇಕಾದ ಸಂಗತಿ. ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ ಅವರಿದ್ದ ಪೀಠ ಈ ಕುರಿತು ತನ್ನೆದುರಿಗೆ ಬಂದ ಫೈಲ್ ವಿಚಾರಣೆಗೆ ತೆಗೆದುಕೊಂಡು ಅದರ ಸಾಧಕ ಬಾಧಕಗಳ ಕುರಿತು ತಿಳಿ ಹೇಳಿದೆ. ನ್ಯಾಯಪೀಠ ಇಷ್ಟು ಮಾತ್ರ ಹೇಳಲು ಸಾಧ್ಯ. ಋತುಚಕ್ರದ ನೋವಿನ ದಿನಗಳಲ್ಲಿ, ಅಂದರೆ ಮುಟ್ಟಿನ ಆ ಮೂರ್ನಾಲ್ಕು ದಿನ ಸ್ತ್ರೀಯರ ವಿಶ್ರಾಂತಿಗೆ ಅಗತ್ಯವಿರುವ ಸೂಕ್ಷ್ಮ ವಿಚಾರಗಳನ್ನು ಪರಿಗಣಿಸಿ ಅಗತ್ಯವಿರುವ ನೀತಿಗಳನ್ನು ರೂಪಿಸಲು ಸರ್ಕಾರಗಳಿಗೆ ನ್ಯಾಯಾಲಯ ಸಲಹೆ ಕೊಡಬಹುದು. ಹೀಗೆಂದ ನ್ಯಾಯಮೂರ್ತಿಗಳ ನಿಲುವು ಸಮರ್ಪಕವಾದದ್ದು ಅನಿಸುತ್ತೆ. ಒಂದೊಮ್ಮೆ ನ್ಯಾಯಪೀಠ ನೀತಿ ರಚಿಸುವ ಗೋಜಿಗೆ ಬಿದ್ದರೆ ನಮ್ಮ ಸಮಾಜದ ಬಹುತೇಕ ಉದ್ಯೋಗದಾತರು ಮಹಿಳೆಯರನ್ನ ನೌಕರಿ ವಂಚಿತರನ್ನಾಗಿ ಮಾಡಿಬಿಡುತ್ತವೆ. ಇದರಿಂದ ಸ್ತ್ರೀ ಶಕ್ತಿ ದೇಶ ಕಟ್ಟುವ ಪ್ರಗತಿ ಪಥದಿಂದ ದೂರ ಸರಿಸಿದಂತಾಗುತ್ತದೆ. ಈ ಅಪವಾದಕ್ಕೆ ಸಿಲುಕಲು ತಾನೊಪ್ಪದ ನ್ಯಾಯಪೀಠ ಅತ್ಯಂತ ಸಮರ್ಥ ನಿಲುವು ಸ್ಪಷ್ಟಪಡಿಸಿದೆ. ಮುಟ್ಟಿನ ಮೂರು ದಿನಗಳಲ್ಲಿ ಈಗಾಗಲೇ ಬಿಹಾರ ಮತ್ತು ಕೇರಳ ಮಹಿಳೆಗೆ ರಜೆಯ ಅವಕಾಶ ನೀಡಿದೆ. ಉಳಿದ ರಾಜ್ಯಗಳು ಈಗ ಇದರ ಬಗ್ಗೆ ಗಂಭೀರವಾಗಿ ಆಲೋಚಿಸಿ ನೀತಿ ರೂಪಿಸಲು ಮುಂದಾಗಬಹುದು. News desk, Vishwaplus TV. Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.